ಮೋದಿ ಸಮ್ಮಿಶ್ರ ಸರ್ಕಾರಕ್ಕೆ ಬೀಳಿಸಲಿಕ್ಕೆ ಅಮೇರಿಕಾ ಪಿತೂರಿ. ಇದು ಕ್ವಶನ್ ಮಾರ್ಕ್ ಏನೋ ಕಾಣ್ಲಿಕ್ಕತೈತಿ, ಬಟ್ ಇದು ಸತ್ಯನ ರೀ ಇದು. ಯಾಕಂದ್ರೆ ನಾವು ಬೆಳೆಯೋದವ್ರಿಗೆ ನೋಡ್ಲಿಕ್ಕೆ ಆಗವಲ್ತ. ಹೇ, ಭಾರಿ ಚಲೋ ನಮ್ಮ ಮೋದಿ ಗೌರ್ಮೆಂಟ್ ಮಾಡ್ಲಿಕ್ಕತೈತಿ, ಅದನ್ನ ಅವ್ರ ಕಣ್ಣಿಗೆ ಚುಚ್ಚಲಿಕ್ಕತೈತಿ ನೋಡ್ರಿ. ಇವತ್ತಿಲ್ಲ ನಾಳೆ ಮಾಡೋರು ಅವ್ರು. ಇವತ್ತೇನೋ ಆಂಧ್ರ ಪ್ರದೇಶಿಗೆ ಹೋಗಿ ಏನೋ ಮಾಡ್ಯಾರ, ಇದನ್ನು ಅವರು ಬಹಿರಂಗವಾಗಿನೇ ಮಾಡ್ತಾರೆ ಇನ್ನೊಂದು ಸ್ವಲ್ಪ ದಿನಕ್ಕೆ. ಯಾಕೆ ಇದಕ್ಕೆ ಕಾರಣ ಅಂದ್ರೆ ಮೂಲತಂತ್ರ ಅಂದ್ರೆ ಏನ್ರಿ? ಅವ್ರ ಟಾರ್ಗೆಟ್ ಆ್ಯಕ್ಚುಲಿ ಮೋದಿ ಅಲ್ಲ, ಮೋದಿ ವಿರೋಧಿಗಳೇನು ಖುಷಿ ಪಡ ಖುಷಿ ಪಡುವಂಥ ವಿಚಾರ ಅಲ್ಲ ಇದು. ಯಾಕಂದ್ರೆ ಅವ್ರ ಟಾರ್ಗೆಟ್ ಇರೋದು ಭಾರತ ದೇಶ. ಭಾರತ ದೇಶ ದೇಶ ಅಂದರೆ ನಾವು ನಾವು ನೀವು ಏನು ಜೀವನ ಮಾಡತ್ತೀವಲ್ಲ, ನಮ್ಮ ನಮ್ಮ ವಿಚಾರಧಾರೆಗಳನ್ನು ಅವರು ಅಡ್ಡ ಹಾಕುವಂಥ ವಿಚಾರ ಅದು. ನೋಡ್ರಿ, ವಿಚಾರ ಮಾಡ್ರಿ. ಫಾರಿನ್ಗೆ ಹೋಗಿ ದುಡಿದು ಅವ್ರನ್ನ ಶ್ರೀಮಂತರ ಮಾಡೋಕ್ಕಿಂತ ನಮ್ಮ ದೇಶದಾಗಿದ್ದ ಇಲ್ಲೇನೆ ಶ್ರೀಮಂತರನ್ನ ಮಾಡ್ರಿ. ನಮ್ಮ ತಾಯಿನ ನಾವ ಕಾಪಾಡ್ಬೇಕು, ಬೇರೆದವ್ರು ಯಾರೂ ಬರಂಗಿಲ್ಲ. ಅವ್ರಿಗೆಲ್ಲರಿಗೂ ಮತ್ತು ಗುಂಡಿಡೋರು ನಮ್ಮ ಮೇಲೆ.